ದೊಡ್ಡ ಮಟ್ಟಿಗೆ ಆವಾಜನ್ನು ಹಾಕಿದ್ದಾನೆ ವಿನಯ್ ಅಂತಲೇ ಹೇಳ್ಬೋದು. ಹೌದು, ಶ್ರುತಿಗೆ ಕೊಟ್ಟಂತ ಬಿಟ್ಟಂಥ ಆವಾಜಿಗೆ ಒಂದು ಕಡೆ ಶ್ರುತಿ ಕೂಡ ಭಯ ಪಟ್ಟರೆ ವಿನಯ್ ಒಂದೇ ಮಾತು ಹೇಳ್ತಾರೆ, ಇಷ್ಟು ದಿನ ನೀನು ಆಗಲಿ ಎಷ್ಟು ಅಗ್ರೆಸಿವ್ ಆಗಿ ಆಡಿರ್ಬೋದು, ಬಂದು ಒಂದು ಕ್ಷಣಕ್ಕೆ ನನಗೆ ಎಷ್ಟು ಭಯ ಬೀಳಿಸ್ತೇನೆ ನೀನು ಅಂತಂದರೆ ಇನ್ನು ಮನೆ ಮಂದಿಗೆಲ್ಲ ಎಷ್ಟು ನೀನು ಕಾಟ ಕೊಟ್ಟರೆ ಒಂದು ಯೋಚನೆ ಮಾಡ್ತಾ ಇದ್ದೀನಿ ನಾನು ಅಂತಲೂ ಕೂಡ ಹೇಳ್ತಾರೆ ಶ್ರುತಿಯವರು. ಇಷ್ಟಲ್ಲದೆ ಈ ವಾರ ನನ್ನ ಅಧಿಕಾರ ವ್ಯಾಪ್ತಿಯನ್ನು ಉಪಯೋಗಿಸಿ ನಾನು ಎಲಿಮಿನೇಷನ್ ನೇರವಾಗಿ ನಾನು ಮಾಡ್ತಿದ್ದೀನಿ ಅಂತಲೂ ಕೂಡ ಜಡ್ಜ್ಮೆಂಟನ್ನು ಕೂಡ ಪಾಸ್ ಮಾಡ್ತಾರೆ. ಆಗ ವಿನಯ್ ಇದಕ್ಕೆ ಅಬ್ಜೆಕ್ಷನ್ ಆಗ್ತಾನೆ, ನೀವು ಯಾರು ಇದನ್ನು ಪಾಸ್ ಮಾಡೋಕ್ಕೆ, ಇದನ್ನು ತೀರ್ಮಾನ ಮಾಡೋದು ಜನ ಮತ್ತು ಬಿಗ್ ಬಾಸ್, ಅದನ್ನು ತೀರ್ಮಾನ ಮಾಡೋ ಅಧಿಕಾರ ನಿಮಗಿಲ್ಲ ಅಂದಾಗ ಆ ಅಧಿಕಾರ ನಿನಗೆ ಯಾರು ಕೊಟ್ಟಿದ್ದೆ ಹೇಳೋದಕ್ಕೆ? ನೀನೇನಾದ್ರು ಅಧಿಕಾರ ನನಗೆ ಕೊಟ್ಟಿದ್ಯಾ? ಬಿಗ್ ಬಾಸ್ ನನಗೆ ಏನು ಅಧಿಕಾರ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಂತ ನನಗೆ ಒಳಗಡೆ ಬರೋ ಮುಂಚೆ ಕೇಳಿರಲ್ವಾ, ಇಲ್ಲ ಒಳ ಬರೋ ಮುಂಚೆ ನನಗೆ ಗೊತ್ತಿರೋದಿಲ್ವಾ ಅಂತೇಳಿ ಶ್ರುತಿನೂ ಕೂಡ ಫುಲ್ ಆವಾಜನ್ನು ಬಿಟ್ಟಿದ್ದಾರೆ. ನನ್ನ ಅಧಿಕಾರ ವ್ಯಾಪ್ತಿ ಎಷ್ಟಿದೆ ಅಂತ ನಂಗೆ ಗೊತ್ತಿದೆ, ಆ ಅಧಿಕಾರ ವ್ಯಾಪ್ತಿಯನ್ನು ಉಪಯೋಗಿಸಿ ಇವತ್ತು ನನಗೆ ನಾನು ನೇರವಾಗಿ ಎಲಿಮಿನೇಷನ್ ಮಾಡ್ತೀನಿ, ಈ ಮೂಲಕ ನನ್ನ ಜಡ್ಜ್ಮೆಂಟನ್ನು ಪಾಸ್ ಮಾಡ್ತಿದ್ದೀನಿ ಅಂತ ಹೇಳಿ ಶ್ರುತಿಯವರು ಹೇಳ್ತಾರೆ. ಈ ಮಾತನ್ನು ಕೇಳಿದಂಥ ವಿನಯ್ ಒಂದು ಕ್ಷಣ ಈಗ ಬೆಚ್ಚಿ ಬಿದ್ದಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಏನಾದರೂ ಕ್ಷಣ ನಾನು ಯಾವುದೇ ಕಾರಣಕ್ಕೆ ಎಲಿಮಿನೇಷನ್ ಒಪ್ಕೊಳ್ಳೋದಿಲ್ಲ, ನಾನು ಹೋಗೋದಿಲ್ಲ ಅಂತೇಳಿ ಗಲಾಟೆ ಶ್ರುತಿ ಜೊತೆ ಮಾಡಲು ಶುರು ಮಾಡಿದ್ದಾನೆ. ಸದ್ಯ ಈ ಹಂತ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಎಂಬುದು ನಾವು ಕಾದು ನೋಡಬೇಕಾಗುತ್ತೆ. ಆಗ ನೀವೇನಂತಾರೆ ಈ ಎಪಿಸೋಡ್ ಬಗ್ಗೆ ಕಮೆಂಟ್.